ಕುಣಿಗಲ್ ನಾಡಿನ ಹೆಮ್ಮೆಯ ಪುತ್ರರು ಇವತ್ತು ನಾವೆಲ್ಲರೂ ಮುಂದೆನೂ ಸಹ ಈ ಹೋರಾಟ ಮುಂದುವರಿಸಬೇಕು. ಸ್ನೇಹಿತರೆ, ನಾವು ಇವತ್ತು ಮಾತಾಡಬೇಕು ಅಂದ್ರೆ ಇತಿಹಾಸ, ನಮ್ಮ ಇತಿಹಾಸನ ಈ ವ್ಯವಸ್ಥೆ ಅದರ ಇತಿಹಾಸನ ತಿಳಿಸ್ತಾ ಇದೆ, ಅದರ ಇತಿಹಾಸನ ಕಸ್ಕೊಂತಾ ಇದೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಇತಿಹಾಸನ ತಿಳಿದಿರೋರು ಇತಿಹಾಸ ಸೃಷ್ಟಿಸಲಾರರು ಅಂತ. ಇವತ್ತು ನಮ್ಮ ಕುಣಿಗಲ್ ಸ್ಟಡ್ ಫಾರ್ಮ್ ಅದು ನಮ್ಮ ಇತಿಹಾಸದ ಒಂದು ಭಾಗ. ಇನ್ನೂರೈವತ್ತು ವರ್ಷದ ಹಿಂದೆ ಟಿಪ್ಪು ಸುಲ್ತಾನ್ ಶುರು ಮಾಡಿರೋದು, ಅದನ್ನು ಉಳಿಸ್ಬೇಕಾಗಿರೋ ನಮ್ಮೆಲ್ಲರ ಕರ್ತವ್ಯ. ಆದ್ರೆ ಈ ಸರ್ಕಾರ ಇವತ್ತೇನ್ ಮಾಡ್ತಾ ಇದೆ ಅಂದ್ರೆ, ಹೋದ್ ಸಲ ಟಿಪ್ಪು ಜಯಂತಿ ಮಾಡಿ ಸಂಘರ್ಷ ಮಾಡ್ತಾರೆ, ಆದ್ರೆ ಟಿಪ್ಪುವಿನ ಸ್ಟಡ್ ಫಾರ್ಮ್ ಅನ್ನ ಉಳಿಸಲ್ಲ. ಇದು ದ್ವಂದ್ವ ನೀತಿ, ಇದು ಎರಡು ನಾಲ್ಗೆ ಎರಡು ನಾಲ್ಗೆಯ ಮಾತು. ಮತ್ತೆ ಎರಡು ನಾಲ್ಗೆಯ ಮಾತು. ಮತ್ತೆ ನೋಡಿ, ಇಂಟಿಗ್ರೇಟೆಡ್ ಟೌನ್ಶಿಪ್ ಅಂದ್ರೆ ಏನು? ಅದು ಒಂದು ಕಾಂಕ್ರೀಟ್ ಕಾಡು. ಅಂದ್ರೆ ಬರೀ ಶ್ರೀಮಂತರಿಗೆ, ಕಾಂಟ್ರಾಕ್ಟರ್ಸ್ಗೆ, ಬಂಡವಾಳಶಾಹಿಗಳಿಗೆ ಲಾಭ ಮಾಡೋದು. ಸಂವಿಧಾನ ಪರವಾಗಿ ನಿಂತಿದ್ದೀರಾ ಅಂತೀರಾ, ಸಂವಿಧಾನದ ಸಮಾಜವಾದ ಇದೆ. ಸಮಾಜವಾದ ಎಲ್ಲಿ ಉಳಿಸ್ತಾ ಇದ್ದೀರಾ ನೀವು ಬಂಡವಾಳಶಾಹಿಗಳಿಂದ? ಮತ್ತೆ ಮುಖ್ಯವಾಗಿ ಮುಖ್ಯಮಂತ್ರಿಯವರು ದೊಡ್ಡ ಸಮಾಜವಾದಿ ಅಂತ ಹೇಳ್ತಾರೆ. ಆದ್ರೆ ಮುಖ್ಯಮಂತ್ರಿಯವರು ಮುಖ್ಯಮಂತ್ರಿಯವರು ಇವತ್ತು ರೈತರ ಭೂಮಿನ ಮೈನಿಂಗ್ ಮಾಫಿಯಾಗಿ ಮಾರಾಟ ಮಾಡಬೇಕು ಅಂತ ಹೇಳ್ತಾರೆ. ಮತ್ತೆ ಮುಖ್ಯಮಂತ್ರಿಯವರು ಪಟಾಲಮ್ಮು ಜಾತಿವಾದಿಗಳು ಇವತ್ತು ದೊಡ್ಡದಾಗಿ ಪೋಸ್ಟ್ ಹಾಕ್ತಾರೆ ಕುಣಿಗಲ್ ಸ್ಟಡ್ ಫಾರ್ಮ್ ಅನ್ನ. ಅವ್ರಿಗೆ ಇದು ಏನಿದೆ, ನಾವು ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡಬೇಕು ಅಂತ. ನಿಮಗೆ ತಾಕತ್ತಿದ್ರೆ, ನಿಮ್ಗೆ ಸಮಾಜದ ಬಗ್ಗೆ ಕಾಳಜಿ ಇದ್ರೆ, ಭೈರತಿ ಸುರೇಶ್ ಅವರೇ, ನೀವು ಹಾಕಿ. ಇಷ್ಟು ಜನ ಸೇರಿದ್ದಾರೆ, ಇಷ್ಟು ಜನ ನಿಮ್ಮ ವಿರುದ್ಧ ಇದ್ದಾರೆ. ನಮ್ಮ ಇತಿಹಾಸನ ನಾವು ಉಳಿಸ್ಕೋಬೇಕು, ನಮ್ಮ ಇತಿಹಾಸ ನಮಗೆ ಬೇಕು. ಮತ್ತೆ ಇಲ್ಲೇ ಎಂ ಎಲ್ ಎ ಅವರು ರಂಗನಾಥ್ ಅವರು ದೊಡ್ಡದಾಗಿ ಮಾತಾಡ್ತಾರೆ, ಅವ್ರು ನಿಜವಾಗ್ಲೂ ಕಾಳಜಿ ಅನ್ಕೋತೀವಿ. ಆದರೆ ಅವ್ರೇನ್ ಮಾಡ್ತಾ ಇದ್ದಾರೆ? ಎಲ್ಲಿದೆ ನಿಮ್ಮ ಕಾಳಜಿ? ಬಹುಶಃ ನಿಮ್ಮ ಪಕ್ಷದವರು, ನಿಮ್ಮ ಸಂಬಂಧಿಕರು ಹೇಗೆ ಡಿ ಕೆ ದಾಟು ಅಂತ ಮೇಕೆ ದಾಟು ನಾಶ ಮಾಡ್ತಿದ್ದಾರೋ, ನೀವು ಸಹ ಕುಣಿಗಲ್ಲಲ್ಲಿ ನಾಶ ಮಾಡ್ತಾ ಇದ್ದೀರಾ. ನೀವು ಅದನ್ನ ನಾಶ ಮಾಡೋದು ನಿಲ್ಲಿಸಿ, ಸಮಾಜದ ಬಗ್ಗೆ ಕಾಳಜಿ ಇಟ್ಕೊಳ್ಳಿ. ಮತ್ತೆ ಒಂದು ವಾರದ ಹಿಂದೆ ಪ್ರಕಾಶ್ ಕುಣಿಗಲ್ ನಮ್ಮ ಮನೆಗೆ ಬಂದು ಈ ಇನ್ವಿಟೇಷನ್ ಬರ್ಸಾಗ ನಾನು ಅವತ್ತೇ ಪಶುಸಂಗೋಪ ಮಂತ್ರಿ ವಿ ವೆಂಕಟೇಶ್ವರ್, ಕೆ ವೆಂಕಟೇಶ್ವರ ಫೋನ್ ಮಾಡಿದೆ. ನಾನು ಹೇಳಿದೆ, ಕೆ ವೆಂಕಟೇಶ್ವರೇ, ಬಹಳ ಆಕ್ರೋಶ ಬರ್ತಾ ಇದೆ, ನೀವು ಇವತ್ತಿನ ದಿನ ಈ ಕುಣಿಗಲ್ ಸ್ಟಡ್ ಫಾರ್ಮ್ ಅನ್ನ ಬಿಟ್ಬಿಡಿ, ನೀವು ಅದನ್ನು ಹಾಗೆ ಬಿಡಿ, ಅದನ್ನು ಅಭಿವೃದ್ಧಿ ಮಾಡಿ, ಇದನ್ನು ಮುಂದುವರಿಸಬೇಡಿ ಅಂದೆ. ಅವ್ರೇನು ಹೇಳ್ತಾರೆ ಅಂದ್ರೆ, ಬಿಡೋದೇನು ಪ್ರಶ್ನೆ, ನಾವು ಎತ್ಕೊಂಡೇ ಇಲ್ಲ ಅಂತ ಹೇಳ್ತಾರೆ. ಅವ್ರು ನೋಡಿ, ನಿಮ್ಮ ಆಕ್ರೋಶದಿಂದ ಅವ್ರಿಗೆ ಭಯ ಆಗಿದೆ, ನಿಮ್ಮ ಸಂಘಟನೆಗಳಿಂದ ಭಯ ಆಗಿದೆ. ಇವತ್ತಿನ ದಿನ ಇದು ಒಂದು ಭಾವ, ಒಂದು ಸ್ಟಡ್ ಫಾರ್ಮ್ ಅಷ್ಟೇ ಅಲ್ಲ, ಇದು ಒಂದು ಭಾವನಾತ್ಮಕವಾದ ವಿಚಾರ. ನೀವು ನಮ್ಮ ಭಾವನೆಗಳಿಗೆ ದ್ರೋಹ ಮಾಡಬೇಡಿ. ಇವತ್ತು ಎಲ್ಲ ಸಂಘಟನೆಗಳು ಸೇರಿರೋದು ಬಹಳ ಅದ್ಭುತ. ನಮಗೆ ಯಾವ್ದಾದ್ರು ಹೋರಾಟಕ್ಕೆ ತೂಕ ಇದೆ ಅಂದರೆ ಎಷ್ಟು ಜನ ಸೇರ್ತಾರೆ, ಎಷ್ಟು ಮೀಡಿಯಾ ಬರುತ್ತಲ್ಲ, ತೂಕ ಇದ್ರೆ ಅದರ ಬೇಡಿಕೆ ಎಷ್ಟು ನ್ಯಾಯಯುತವಾಗಿದೆ. ಇದು ನ್ಯಾಯಯುತವಾದ ಬೇಡಿಕೆ, ನಾವೆಲ್ಲರೂ ಸಹ ಇದಕ್ಕೆ ನಿಂತ್ಕೋಬೇಕು. ನಾನು ಕೊನೆ ಒಂದು ಮಾತು ಹೇಳಿ ಮುಗಿಸ್ತೀನಿ. ಈ ಇವತ್ತಿನ ದಿನ ದೇಶ ಕಲ್ಪನೆ ಅನ್ನೋ ಪ್ರಶ್ನೆ ಆಗ್ತಾ ಇದೆ. ಏನಿದು ದೇಶ?
ದೇಶ ಅಂದ್ರೆ ರಾಜಕೀಯ ಪಕ್ಷಗಳಲ್ಲ, ದೇಶ ಅಂದ್ರೆ ಬರೀ ಜನ ಅಲ್ಲ, ದೇಶ ಅಂದ್ರೆ ಸರ್ಕಾರಗಳಲ್ಲ, ದೇಶ ಅನ್ನೋ ಕಲ್ಪನೆ. ನಮಗೆ ಇವತ್ತಿನ ದಿನ ಬೇರೆ ಬೇರೆ ಕಲ್ಪನೆಗಳು ಬರ್ತಾ ಇದೆ. ನಮಗೆ ಹಿಂದೂ ರಾಷ್ಟ್ರ ಬೇಕಾಗಿಲ್ಲ, ರಾಮ ರಾಜ್ಯ ಬೇಕಾಗಿಲ್ಲ, ಸರ್ವ ಜನಾಂಗದ ಸರ್ವ ಜನಾಂಗದ ಶಾಂತಿಯ ತೋಟನೂ ಬೇಕಾಗಿಲ್ಲ. ನಮಗೇನಾದ್ರೂ ಬೇಕಿದ್ರೆ ಅದು ಸಮಾನತೆ, ನ್ಯಾಯ, ವೈಜ್ಞಾನಿಕತೆ, ಸಂವಿಧಾನದ ಪೀಠಿಗೆ. ಅಷ್ಟು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಭೀಮ್.
ಈ ಕುದುರೆ ಸ್ಟಡ್ ಫಾರಂ ಹೋರಾಟಕ್ಕೆ ಹೋರಾಟಕ್ಕೆ ಅನ್ಯಾಯಕ್ಕೆ ಅನ್ಯಾಯಕ್ಕೆ. ಬಂಧುಗಳೇ, ಸ್ವಲ್ಪ ಹಿಂದೆ ಮಾತಾಡಬೇಡಿ. ಸ್ವಲ್ಪ ನಾನು ನಾನು ಮಾತಾಡೋ ಮಾಹಿತಿ ತಾವು ತಿಳ್ಕೊಳ್ಳೋದು ಒಳ್ಳೆಯದು. ಅದಾದ್ಮೇಲೆ ಸ್ಲೋಗನ್ ಜನ ಗಲಾಟೆ ಮಾಡಬೇಡಿ. ಏ ಇರಣ್ಣ. ಆತ್ಮೀಯರೇ, ಇವತ್ತು ನಾವು ಬಂದಿರೋದು ಕುಣಿಗಲಿನ ಮರ್ಯಾದೆ ಮತ್ತು ಅವರ ಭಾವನೆಗೆ ಧಕ್ಕೆ ಆಗಿದೆ. ಆಮೇಲೆ ಅದೆಲ್ಲಕ್ಕಿಂತ ಹೆಚ್ಚು ಪ್ರಾಚೀನ ಕಾಲದ ಒಂದು ವಸ್ತುವನ್ನ ನಾವು ನಾಶ ಮಾಡ್ತಾ ಕೊಟ್ಟಿದ್ದಾರೆ, ಕಬಳಿಸಕ್ ಕೊಟ್ಟಿದ್ದಾರೆ, ಲೂಟಿ ಮಾಡಕ್ ಕೊಟ್ಟಿದ್ದಾರೆ, ಕದಿಯಕ್ ಕೊಟ್ಟಿದ್ದಾರೆ ತಕ್ಕಂಥ ಚಿಂತನೆ ಅನುಮಾನ ನಮಗೆ ಬಂದಿದೆ. ಏನದು? ನಾನೂರ ಇಪ್ಪತ್ತೊಂದು ಎಕರೆ ಜಮೀನು, ಕುದುರೆ ಸ್ಟಡ್ ಫಾರಮ್ಮು, ಕುದುರೆ ತಳಿಯನ್ನು ಬೆಳೆಸ್ತಕ್ಕಂಥದ್ದು ನೂರಾರು ವರ್ಷಗಳಿಂದ ಇತಿಹಾಸ ಇದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅದು ಯಾರಿಗೋ ಒಬ್ಬರಿಗೆ ಮಲ್ಯ ಅವರಿಗೆ ಗುತ್ತಿಗೆ ಕೊಟ್ಟಿದ್ರು ಮೂವತ್ತು ವರ್ಷಕ್ಕೆ. ಅದು ಮುಗಿದ ಮೇಲೆ ಆ ಬಾಂಬೆ ವಾಲ, ಎಂತ ವಾಲ, ಪೂನಾವಾಲನಿಗೆ ವ್ಯವಹಾರ ಮಾಡ್ತಿದ್ರು. ಕಿಕ್ ಬ್ಯಾಕ್ ಸರಿಯಾಗಿ ಸಿಗ್ಲಿಲ್ಲ ಹಳೆ ಬಸವರಾಜ ಬೊಮ್ಮಾಯಿ ಅವರಿಗೆ. ಅದು ಹಾಗೆ ಸರ್ಕಾರ ಬಿದ್ದೋಯ್ತು. ಆಮೇಲೆ ಈ ಸರ್ಕಾರ ಬಂದ ಮೇಲೆ ಅವರು ಕೂಡ ಯಾವುದೋ ಹೆಸರಿನಲ್ಲಿ ಎಂಥದ್ದು ಇಂಟಿಗ್ರೇಟೆಡ್ ಟೌನ್ಶಿಪ್ ಅಂತೆ, ಅಂದ್ರೆ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಕೊಂಡು ಮನೆ ಮಾಡ್ಕೊಳ್ತಕ್ಕಂಥದ್ದು ಸರ್ಕಾರದ್ದು. ಇದು ಚುನಾವಣೆ. ಇಲ್ಲಿ ಹೇಳ್ತೀನಿ, ಗಂಗರ ಕಾಲದಿಂದಲೂ ಗಂಗರ ಕಾ ವಿಶ್ರಾಂತಿ ಮಾಡೋದಕ್ಕೆ ಅಲ್ಲಿ ಮೋಜಿಗೋಸ್ಕರ ಅವ್ರು ಇಟ್ಕೊಂಡಿದ್ರು ಒಂದು ಕಾಲದಲ್ಲಿ. ಅದಾದ್ಮೇಲೆ ಟಿಪ್ಪು ಸುಲ್ತಾನ್ ಅವರು ಯುದ್ಧದ ಕುದುರೆಗಳನ್ನ ಸಾಕೋಕ್ಕೋಸ್ಕರ ಇಟ್ಕೊಂಡಿದ್ರು. ಅದಾದ್ಮೇಲೆ ನಿರಂತರವಾಗಿ ಒಳ್ಳೆ ತಳಿ, ಪ್ರಪ ಏಷ್ಯಾದಲ್ಲಿ ಎರಡನೇ ಜಾಗ ಇದು ಕುದುರೆ ತಳಿಯಲ್ಲಿ ಬೆಸ್ಟ್ ವಾತಾವರಣ ಇರ್ತಕ್ಕಂಥ ಜಾಗ. ಅದನ್ನ ಅದನ್ನ ಉಳಿಸ್ಕೊಳ್ಬೇಕಾದ್ದು ನಮ್ಮ ಕರ್ತವ್ಯ. ಅದಕ್ಕೆ ಯಾರಿಗೂ ಯೋಚನೆ ಬರಲಿಲ್ಲ. ನೋಡಿ, ಬಹಳ ದುಃಖ ಆಗ್ತಾ ಇದೆ. ಈ ಎಲ್ಲ ಒಂದ್ ಕಡೆ ನಾನೂರ ಇಪ್ಪತ್ತೊಂದು ಎಕರೆ ಜಮೀನ್ಗೆ ಕುಣಗಲ್ನವ್ರು ಯಾರು ಬಿಲ್ಡಿಂಗ್ ಕಟ್ಕೊಡಿ, ಮನೆ ಕಟ್ಕೊಡಿ, ಆಸ್ತಿ ಮಾಡಿ, ಮಲ್ಟಿ ಸ್ಟೋರ್ ಕಟ್ಲಿದ್ದು ಯಾರಾದ್ರೂ ಕೇಳಿದ್ದೀರಾ?
ಹಾ, ಇಲ್ಲಿ ಅರ್ಥ ಅದನ್ನ ಕಬಳಿಸೋದಕ್ಕೆ ಹುನ್ನಾರ ಯಾರು ಅಂತ ನಾನು ಹೇಳಲ್ಲ, ಗೊತ್ತಿರುತ್ತೆ ನಿಮಗೆ. ಆದ್ರೆ ನಾನು ನೇರವಾಗಿ ಆಪಾದನೆ ಮಾಡೋದು ಸರ್ಕಾರ ಮತ್ತು ಮುಖ್ಯಮಂತ್ರಿಗಳನ್ನ. ಮುಖ್ಯಮಂತ್ರಿಗಳೇ, ಪ್ರಜಾಪ್ರಭುತ್ವದ ಹಿನ್ನೆಲೆಯಲ್ಲಿ ಬಂದಂಥವರು, ಸಾರ್ವಜನಿಕರ ಆಸ್ತಿ ಪೋಲಾಗೋದಕ್ಕೆ ನೀವು ಬಿಡೋದೇ ಆದ್ರೆ ನಿಮ್ಮನ್ನು ಸಿದ್ದರಾಮಯ್ಯನವರು ಅಂತ ನಾವು ಕರೆಯೋದಕ್ಕೆ ಸಾಧ್ಯ ಇದೆಯಾ? ಅದಕ್ಕೆ ಇವಾಗ ಗೊತ್ತಿದೆಯೋ ಗೊತ್ತಿಲ್ವೋ, ದಯಮಾಡಿ ಇದನ್ನ ತಡೀರಿ. ಏನ್ ಮಾಡಿದ್ದಾರೆ? ಆ ಹುನ್ನಾರ ಮಾಡಿಕೊಂಡು ಬೈರ್ತಿ ಸುರೇಶ್ ಅನ್ನೋರು ಒಂದು ಇಂಟಿಗ್ರೇಷನ್ ಟೌನ್ಶಿಪ್ಗೆ ಅನೌನ್ಸ್ ಮಾಡಿದ್ದಾರೆ. ಹೈಯರ್ ಅಥಾರಿಟೀಸ್ ಜೊತೆ ಚರ್ಚೆನೂ ಮಾಡಿದ್ದಾರೆ. ಈಗ ಹೆದರಿಕೆಯಿಂದ ಇಲ್ಲ ಅಂತಿರ್ಬೋದು, ಆದರೆ ಯಾವುದೇ ಕಾರಣಕ್ಕೂ ಭಾವನಾತ್ಮಕವಾದ ಸಂಬಂಧ ಇದೆ ಕುಣಿಗಲ್ಗೆ. ಯಾವ ತರ ಮೂಡಲ್ ಕುಣಿಗಲ್ ಕೆರೆ ಅನ್ನೋ ಒಂದು ಹಾಡು, ಆ ಹಾಡಿನ ಜೊತೆಯಲ್ಲಿ ಆ ಮೂಡಲ್ ಕುಣಿಗಲ್ ಕೆರೆ ಹೇಗೆ ನಮಗೆ ಪ್ರಾಶಸ್ತ್ಯವೋ ಹಾಗೆ ಕುದುರೆ ಸ್ಟಡ್ ಫಾರಮು ಅಷ್ಟೇ ಪ್ರಾಶಸ್ತ್ಯವಾಗಿರ್ತಕ್ಕಂಥ ಜಾಗ. ಆ ದೃಷ್ಟಿಯಿಂದ ಬಂಧುಗಳೇ, ಇವತ್ತು ಕಡಿಮೆ ಜನ ಇರ್ಬೋದು, ನಾಳೆ ಇದಕ್ಕೇನಾದರೂ ಅದು ಎಂ ಪಿಗಳಾಗಲಿ, ಎಂ ಎಲ್ ಎಗಳಾಗಲಿ, ಮಂತ್ರಿಗಳಾಗಲಿ, ಸರ್ಕಾರವಾಗಲಿ ಇದನ್ನು ಉದ್ದಟದಿಂದ ತೆಗೆದುಕೊಂಡ್ರೆ ಕ್ರಾಂತಿ ಆಗುತ್ತೆ, ದಂಗೆಯಾಗುತ್ತೆ ಇಡೀ ತುಮಕೂರು ಜಿಲ್ಲೆಯಲ್ಲಿ. ಅದನ್ನು ಜ್ಞಾಪಕ ಇಟ್ಕೊಳ್ಳಿರ್ತಕ್ಕಂಥ ಮಾತು ಹೇಳಬೇಕಾಗುತ್ತೆ. ನಾವು ಇನ್ಯಾರ್ದೋ ಹಕ್ಕನ್ನು ಕೇಳ್ತಾ ಇಲ್ಲ, ನಾವು ಯಾರ್ದೋ ಹಕ್ಕನ್ನು ಕೇಳಿ, ನಮ್ಮ ಹಕ್ಕು ನಾವು, ನಮ್ಮ ಆಸ್ತಿ ನಮಗೆ. ಯಾವ ಕಾರಣಕ್ಕೂ ಕಬಳಿಸೋದಕ್ಕೆ ಬಿಡಬಾರ್ದು, ಲೂಟಿ ಆಗೋದಕ್ಕೆ ಬಿಡಬಾರ್ದು, ದರೋಡೆ ಆಗೋದಕ್ಕೆ ಬಿಡಬಾರ್ದು, ಕನ್ವರ್ಷನ್ ಆಗೋದಕ್ಕೆ ಬಿಡಬಾರ್ದು. ಮಾಡಿ ಅಲ್ಲಿ ಸಾಮಾನ್ಯ ಟೂರಿಸ್ಟ್ ಸ್ಪಾಟ್ ಮಾಡಿ, ಪಾರ್ಕ್ ಮಾಡಿ, ಅಥವಾ ತಳಿನೇ ಇನ್ನೊಂದು ಸ್ವಲ್ಪ ಮಾಡೋದಕ್ಕೆ ಯೋಚನೆ ಮಾಡಿ. ಯಾವ ಕಾರಣಕ್ಕೂ ಇದನ್ನು ಬಿಡೋದಿಲ್ಲ. ನೀವು ಉದ್ದಟತನದಿಂದ ಹೋದರೆ ಸರ್ಕಾರ ಉದುರೋವರೆಗೂ ಕೂಡ ಹೋರಾಟ ಮಾಡಬೇಕಾದ ಅನಿವಾರ್ಯವಾಗುತ್ತೆ ಅನ್ನೋ ಮಾತನ್ನು ನಾನು ಹೇಳ್ತಾ ಇದ್ದೀನಿ.